ಏನು ಅಂತೇಳಿ ಸರಿಯಾಗಿ ನೋಡ್ಕೊಳ್ಳಿ. ಮತ್ತು ಬೇರೆ ಕಡೆಯಿಂದ ವೀಡಿಯೋ ತಂದು ಹಾಕಬೇಡಿ. ಆದಷ್ಟು ನಿಮ್ಮ ಕೈಯಲ್ಲಿ ಯಾವುದು ವೀಡಿಯೋ ಮಾಡೋಕ್ಕಾಗುತ್ತಾ ಆ ವಿಡಿಯೋನ ಹಾಕಿ. ಕೆಲವರು ಬೇರೆ ಬೇರೆ ಇನ್ಸ್ಟಾದಿಂದ ತಂದು ವಿಡಿಯೋ ಹಾಕ್ತಾರೆ, ಆ ಥರ ಎಲ್ಲ. Hi, hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ವಿಡಿಯೋದಲ್ಲಿ ಏನೇನೋ ಇದೆ ಅಂತೇಳಿ ನೀವು ನೋಡಿಬಿಟ್ಟು ಕಮೆಂಟ್ ಹಾಕಿ, ಓಕೆನಾ? ಹೊಸಬ್ರು ಬಂದ್ರೂ ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿಬಿಡಿ. ಖಂಡಿತ ನಾವು ನಿಮ್ಮ ಚಾನಲ್ಗೆ ಬಂದು ವಿಸಿಟ್ ಆಗ್ತೇವೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ತುಂಬ ಪ್ರಮೋಟ್ ವಿಡಿಯೋ ಹಾಕಿದ್ದೀನಿ. ಪ್ಲೀಸ್ ನನ್ನ ಚಾನಲ್ಗೆ ಹೋಗಿ, ಯಾರ್ಯಾರ್ದು ಪ್ರಮೋಟ್ ಮಾಡಿದ್ದೀನಿ ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವರ ಚಾನಲ್ಗೆ ಹೋಗಿ ವೀಡಿಯೋಸ್ಗೆ ಕಮೆಂಟ್ ಹಾಕಿ. ಖಂಡಿತ ಮಾಡ್ಕೋತೀರ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಮಾಡಿ, ಅವ್ರಿಗೂ ಒಳ್ಳೇದಾಗಲಿ, ಹಾಗೆಯೇ ನಿಮಗೂ ಒಳ್ಳೇದಾಗಲಿ. ಅದರಲ್ಲಿ ನಮಗೂ ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ, ಇಬ್ರಿಗೂ ಒಳ್ಳೇದಾಗುತ್ತೆ. ಹಾಗೆಯೇ ನಮ್ಮ ಚಾನಲ್ಗಳನ್ನು ಕಷ್ಟಪಟ್ಟು ಮಾಡಿರ್ತೀವಿ ನಾವು, ಕಷ್ಟಪಟ್ಟು ತುಂಬ ತುಂಬ ಶ್ರಮ ಪಡ್ತೀವಿ. ಆದಷ್ಟು ಜಾಗ್ರತೆ ಮಾಡ್ಕೊಳ್ಳಿ. ಹಾಗೆಯೇ ನಮ್ಮ ಚಾನಲಲ್ಲಿ ಒಂದು ಸಾಂಗ್ ಹಾಕಿದರೂ ಅಷ್ಟೇ, ಒಂದು ವಿಡಿಯೋ ಹಾಕಿದರೂ ಅಷ್ಟೇ, ಕಾಪಿ ರೈಟ್ ಕಾಪಿ ಸ್ಟ್ರೈಕ್ ಬಂದರೆ ಸ್ವಲ್ಪ ಕೇರಾಗಿ ತಗೊಳ್ಳಿ. ಯಾಕಂದರೆ ಕಾಪಿ ಸ್ಟ್ರೈಕ್ ಬಂದರೆ ಅದಕ್ಕೆ ಏನೇನು ನಿಯಮಗಳಿದೆ ಅದನ್ನು ಪಾಲನೆ ಮಾಡಿ. ಪಾಲನೆ ಮಾಡಿಲ್ಲ ಅಂದರೆ ನಿಮ್ಮ ಚಾನೆಲ್ನ ಕಳ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಕಾಪಿ ಸ್ಟ್ರೈಕ್ ಬಂದರೆ ನೋಡ್ಕೊಳ್ಳಿ, ಅದಕ್ಕೆ ಏನೇನು ನಿಯಮ ಕೇಳ್ತಾರೆ ಅವರು, ಅದನ್ನು ಅಪ್ಲೈ ಮಾಡಿದರೆ ಆಯಿತು, ಓಕೆನಾ? ಅದನ್ನು ಅವ್ರಿಗೆ ನಾವು ಕೊಟ್ಟರೆ ಆಯಿತು. ಏನದಕ್ಕೆ ಬಂದಿದೆ, ಯಾಕೆ ಬಂದಿದೆ ಅಂತೇಳಿ ನೋಡ್ಕೊಳ್ಳಿ. ನೋಡ್ಕೊಂಡ್ಬಿಟ್ಟು ನಿಮ್ಮ ಚಾನೆಲ್ನ ಯಾವ ಇದರಲ್ಲಿ ಕಲ್ಕೋಬೇಡಿ, ಓಕೆನಾ? ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಮತ್ತು ಒಂದು ಹೇಳ್ತೀನಿ, ನಿಮ್ಮ ಕೈಯಲ್ಲಾದರೆ ಸಪೋರ್ಟ್ ಮಾಡಿ, ಇನ್ನೊಬ್ಬರಿಗೆ ಕೆಟ್ಟದ್ದು ಬಯಸೋದು ಬೇಡ, ಓಕೆನಾ? ಅದು ಯಾವತ್ತೂ ಬೇಡ, ಒಳ್ಳೆಯದು ಅಲ್ಲ ಅದು. ಎಷ್ಟಾದರೂ ಒಳ್ಳೆಯದು ಮಾಡುವ, ಒಬ್ಬರಿಗೆ ಕೇಡು ಬಯಸೋಕ್ಕೆ ನಾವು ಇಷ್ಟಪಡಲ್ಲ. ನಾನಂತೂ ಇಷ್ಟಪಡಲ್ಲ. ಇನ್ನೊಬ್ಬರಿಗೆ ಕೇಡು ಬಯಸೋದಂದ್ರೆ ನಾನು ಇಷ್ಟಪಡಲ್ಲ, ನನಗೆ ಇಷ್ಟನೂ ಆಗಲ್ಲ, ಓಕೆನಾ? ಬನ್ನಿ, ನಾನು ಸ್ವಲ್ಪ ಇವತ್ತು ವಾಯ್ಸ್ ಚೇಂಜ್ ಆಗಿ ಬಿಟ್ಟಿದ್ದೆ. ಹಾಗೆಯೇ ಸ್ವಲ್ಪ ಹುಷಾರು ಇಲ್ಲ, ಸ್ವಲ್ಪ ಕೋಲ್ಡ್ ಆಗಿದೆ. ಜಾಸ್ತಿ ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗೆಯೇ ಸಪೋರ್ಟ್ ಮಾಡೋಕ್ಕಾಗಲ್ಲ. ಸಾರಿ, ವೆರಿ ಸಾರಿ. ಯಾರ್ಯಾರು ಲೈವ್ಗೆ ಬರ್ತಾ ಇಲ್ಲ, ಹಾಗೆಯೇ ಮಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಹುಷಾರಿಲ್ಲದ ಕಾರಣ ಬೇಜಾರು ಮಾಡ್ಕೋಬೇಡಿ. ಖಂಡಿತ ಹುಷಾರಾದ ನಂತರ ಖಂಡಿತ ಸಪೋರ್ಟ್ ಮಾಡ್ತೀನಿ. ಆದಷ್ಟು ವೀಡಿಯೋ ಮಾಡಿ ಹಾಕ್ತೀನಿ ನನ್ನ ಕೈಯಲ್ಲಿ ಆದಷ್ಟು. ಇವಾಗಲೂ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿದೆ, ಆದರೂ ಮಾಡಬೇಕೇ ಮಾಡಬೇಕು. ಸಪೋರ್ಟ್ ಮಾಡಿಲ್ಲ ಅಂದರೆ ನನ್ನ ಅಕ್ಕ ತಂಗಿಯರಾಗಲಿ ಬೇಜಾರು ಮಾಡ್ಕೋತಾರೆ ಅಲ್ವಾ, ಬೇಜಾರು ಮಾಡ್ಕೋತಾರೆ. ಖಂಡಿತ ಅವರಿಗೆ ಸಪೋರ್ಟ್ ಮಾಡು ಅಂತ ಕೇಳ್ಕೊಳ್ಳುತ್ತಾ, ಇವತ್ತಿನ ಚಾನಲ್ ಯಾರ್ದು ಅಂತ ನೋಡ್ತಾ ಇದ್ದೀರಾ? ತುಂಬ ಆಲೋಚನೆ ಮಾಡ್ತಾ ಇರಬೇಕು ಯಾರ ಚಾನಲ್ ಅಂತೇಳಿ. ಇವತ್ತು ಸವಿತಾ KB. ಹೌದು, ಸವಿ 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 ಇಬ್ಬರು ಇದ್ದಾರೆ. ಒಬ್ರದ್ದು ನಾಳೆ ಹಾಕ್ತೇನೆ, ನಾಡಿದ್ದು ಒಬ್ರದ್ದು ಹಾಕ್ತೇನೆ. ಮೂರು ಸವಿ ಇದ್ದಾರೆ ನನ್ನ ಚಾನಲ್ಗೆ ಬರುವವರು. ಮೂರು ಸವಿತಾ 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 ಅಂತ ಇದ್ದಾರೆ. ಒಬ್ರದ್ದು ನಾಳೆ ಹಾಕ್ತೀನಿ, ಒಬ್ರದ್ದು ನಾಳೆ ಹಾಕ್ತೀನಿ. ಇವತ್ತು ಹಾಕ್ತಾ ಇರೋದು ಸವಿತಾ KB. ನೋಡಿ, ಇವರ ಚಾನೆಲ್ನ ನಾನು ಹಾಕ್ತಾ ಇದ್ದೀನಿ, ಪ್ರಮೋಟ್ ಮಾಡ್ತಾ ಇದ್ದೀನಿ. ಇವರ ಚಾನೆಲ್ಗೆ ಹೋಗಿ, ಇವರಿಗೆ ಆಲ್ರೆಡಿ ತುಂಬ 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 ಕಡಿಮೆ ಸಬ್ಸ್ಕ್ರೈಬರ್, 248. ಆದರೆ ತುಂಬ ಕಷ್ಟಪಟ್ಟು ಎಲ್ಲರ ಲೈವ್ಗೂ ಸಪೋರ್ಟ್ ಮಾಡ್ತಾರೆ ಇವರು, ಎಲ್ಲರ ಲೈವ್ಗೂ ಸಪೋರ್ಟ್ ಮಾಡ್ತಾರೆ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಇವರು 248 ಸಬ್ಸ್ಕ್ರೈಬರ್. ಯಾರೆಲ್ಲ ಇವರ ಚಾನೆಲ್ಗೆ ಹೋಗಿಲ್ಲ, ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೇನೆ. ನನ್ನ ಕೈಯಲ್ಲಾದಷ್ಟು ನಾನು ಸಪೋರ್ಟ್ ಮಾಡ್ತೀನಿ. ಹಾಗೆಯೇ 214 ವೀಡಿಯೋಸ್ ಹಾಕ್ತಾಯಿದ್ದಾರೆ. ಹಾಗೆಯೇ ರೆಸಿಪಿ ವೀಡಿಯೋಸನ್ನು ಹಾಕ್ತಾ ಇದ್ದಾರೆ. ನೀವು ಹೋಗ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ರೆಸಿಪಿ ವೀಡಿಯೋಗಳನ್ನು ಹಾಕ್ತಾಯಿದ್ದಾರೆ. ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಇವರ ಚಾನಲನ್ನು. ಹೋಗಿಲ್ಲ ಅಂದರೆ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಇವರ ಲಿಂಕ್ ಕೊಟ್ಟಿರ್ತೀನಿ ನನ್ನ ಚಾನಲಿದ್ದು. ಆ ಡಿಸ್ಕ್ರಿಪ್ಷನಲ್ಲಿ ನೀವು ಒತ್ಬಿಟ್ಟು ಅವರ ಚಾನಲ್ಗೆ ಹೋಗಿ ವಿಸಿಟ್ ಆಗಿ. ಆಮೇಲೆ ಇವರು ಹೌದು ರೆಸಿಪಿ ವೀಡಿಯೋಸು, ಶಾರ್ಟ್ಸ್ ವೀಡಿಯೋಸ್ ಮಾಡ್ತಾರೆ. ಅವರನ್ನು ನೋಡ್ಬೋದು. ಯಾರು ಸವಿತಾ KB ಅಂತೇಳಿ ಒಂದು ಸಾರಿ ಹೋಗಿ ಸವಿತಾ KB ಅವರ ಚಾನಲ್ಗೆ ಹೋಗಿ ರೀಲ್ಸ್ ಎಲ್ಲ ಮಾಡ್ತಾರೆ. ಒಂದು ಸಾರಿ ವಿಸಿಟ್ ಆಗಿ ಅವರ ಚಾನೆಲ್ಗೂ. ಕಷ್ಟಪಡುವವರಿಗೆ ನಾವು ಸಪೋರ್ಟ್ ಮಾಡುವ, ಇನ್ನು ಸಪೋರ್ಟ್ ಮಾಡ್ತಾ ಇರುವ ನಮ್ಮ ಕೈಯಲ್ಲಿ ಆದಷ್ಟು ಎಷ್ಟು ಸಪೋರ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಸಪೋರ್ಟ್ ಮಾಡುವ, ಓಕೆನಾ? ಸಪೋರ್ಟ್ ಮಾಡ್ತೀರಾ ಅಂತೇಳಿ, ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡು ನಾನು ವೀಡಿಯೋ ಮಾಡ್ತಾ ಇದ್ದೇನೆ. ಯಾಕಂದರೆ ಎಲ್ರಿಗೆ ಲೈವಲ್ಲಿ ಬಂದು ಸಪೋರ್ಟ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ಥರನೂ ಸಪೋರ್ಟ್ ಮಾಡ್ಬೋದಲ್ಲ. ವೀಡಿಯೋ ನೋಡಿಕೊಂಡು ಅವ್ರಿಗೂ ವೀಡಿಯೋ ಒಂದು ಸಬ್ಸ್ಕ್ರೈಬರ್ ಹೋಗುತ್ತೆ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಯಾರ್ಯಾರು ಹೊಸೊಬ್ಬರು ಬಂದಿದ್ರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಗೊಂದು ಕಮೆಂಟ್ ಹಾಕಿ, ಖಂಡಿತ ನಿಮಗೂ ಸಪೋರ್ಟ್ ಮಾಡ್ತೀವಿ. ಬನ್ನಿ, ಇವ್ರದ್ದು ರೀಲ್ಸ್ ಇವರನ್ನು ನೋಡ್ಕೊಂಡು ಬರುವ. Savitha KB, Savitha KB. ತುಂಬ ಸೆಕೆ, ತುಂಬ ಸೆಕೆ. ಮಳೆ ಬಂತು, ಆದರೂ ಮಳೆ ಬಂದರೂ ಸ್ವಲ್ಪ ಮಳೆ ಬಂದರೆ ನೋಡಿ ಜ್ವರ ಎಲ್ಲ ಸ್ಟಾರ್ಟ್ ಆಗುತ್ತೆ.
Savitha ಇವರನ್ನು ನೋಡಿರಬೇಕು, ಯಾರೆಲ್ಲ ನೋಡಿಲ್ಲ ಒಂದು ಸಾರಿ ನೋಡ್ಕೊಂಡು ಬನ್ನಿ, ಅವರ ಚಾನಲ್ಗೆ ಹೋಗಿ ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವರ ಚಾನೆಲ್ ಲಿಂಕ್ ಹಾಕಿರ್ತೀನಿ. ಆಮೇಲೆ ಸಪೋರ್ಟ್ ಮಾಡುವವರನ್ನು ಹೊಟ್ಟೆ ಉರಿ ಪಡ್ಕೋಬೇಡಿ. ಸಪೋರ್ಟ್ ಯಾರು ಮಾಡ್ತಾಯಿದ್ರೆ ಅವ್ರಿಗೆ ಹೊಟ್ಟೆ ಉರಿ ಪಡ್ಕೋಬೇಡಿ, ಅವ್ರಿಗೆ ನೋವಾಗೋ ಥರ ಮಾತಾಡಬೇಡಿ ಪ್ಲೀಸ್. ಯಾಕೆ ಒಂದು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡೇ ಮುಂದೆ ಬರೋಕ್ಕೆ ಸಾಧ್ಯ ಆಗೋದು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಪ್ಲೀಸ್ ಹೊಟ್ಟೆ ಉರಿ ಪಡ್ಕೋಬೇಡಿ ಅಂತೇಳಿ ಆದಷ್ಟು ಸಪೋರ್ಟ್ ಮಾಡುವ, ಇನ್ನೊಬ್ಬರ ವಿಷಯವನ್ನು ಇನ್ನೊಬ್ಬರಿಗೆ ಹೇಳ್ತಾ ಹೋಗಬೇಡಿ, ದಯವಿಟ್ಟು ಚಾಡಿ ಮಾತುಗಳಿಗೆ ಕಿವಿ ಕೊಡಬೇಡಿ ಅಂತ ಕೇಳ್ಕೊಳ್ಳುತ್ತಾ, ನಾನು ಅಷ್ಟೇ ಕಿವಿ ಕೊಡಲ್ಲ. ಏನೇ ಹೇಳಿದ್ರು ನಾವು ಅನ್ಯಾಯ ಮಾಡಿಲ್ಲ ಅಂತೇಳಿ ನನಗೆ ಗೊತ್ತಿದ್ದ ಮೇಲೆ ನಾನು ಸುಮ್ಮನೆ ಇರೋದು ಬೆಸ್ಟು. ನಾನು ಎಷ್ಟೇ ಇದಾದರೂ ಎಷ್ಟೇ ನನಗೆ ಏನೇ ಅಂದ್ರೂ ನಾನು ಮನಸ್ಸಲ್ಲಿ ಇಟ್ಕೋತೀನಿ, ಯಾರಿಗೂ ಏನೂ ಅನ್ನೋಕ್ಕೆ ಹೋಗಲ್ಲ. ಯಾಕಂದರೆ ಅನ್ನೋಕ್ಕೆ ಹೋಗೋದು ತಪ್ಪಾಗುತ್ತೆ. ಒಬ್ಬರು ಮಾತಾಡ್ತಾರಂತೇಳಿ ನಾವು ಮಾತಾಡೋಕ್ಕೆ ಹೋದರೆ ಅಲ್ಲಿ ಇನ್ನೂ ಜೋರು ಜಗಳ ಆಗುತ್ತೆ. ಅದಕ್ಕೋಸ್ಕರ ನಾವು ಮಾತಾಡೋಕ್ಕೆ ಹೋಗಬಾರ್ದು. ಆದಷ್ಟು ಸುಮ್ಮನೆ ಇದ್ದರೆ ಒಳ್ಳೆಯದು. ಯಾವುದೇ ವಿಷಯ ಆಗಲಿ ಕೇಳಿದ್ರೂ ನಮ್ಮದು ಟೈಮ್ ಕೆಟ್ಟಿದೆ, ಅದಕ್ಕೋಸ್ಕರ ನಾವು ಕೇಳ್ತೀವಿ ಅಂತೇಳಿ ನಾವು ಸುಮ್ಮನೆ ಇರಬೇಕಾಗತ್ತೆ. ನಾವು ಎಷ್ಟು ಕೆಟ್ಟದ್ದು ಮಾತು ಮಾತಾಡ್ತೇವೋ ಅದು ನಮಗೆ ಒಳ್ಳೆಯದಾಗತ್ತೆ ಹೊರತು ನಮಗೇನು ಕೇಡು ಆಗಲ್ಲ. ಸುಮ್ಮನೆ ಸುಮ್ಮನೆ ಕೆಟ್ಟದ್ದು ಯಾರಾದರೂ ಏನಾದರೂ ಅಂದ್ರೂ ಅದು ನಮಗೇನೆ ಒಳ್ಳೆಯದಾಗೋದು. ಕೇಳಿದರೆ ಕೇಳ್ಕೊಳ್ಳುವ, ಏನಾಗುತ್ತೆ ಅದರಲ್ಲಿ, ಏನಾಗಲ್ಲ. ಅದಕ್ಕೋಸ್ಕರ ಕೆಟ್ಟದ್ದು ಮಾತಾಡಿದರೆ ಕಿವಿ ಕೊಡಿ, ಅಲ್ಲಿಗೆ ನೀವು ಬಿಟ್ಟು ಬಿಡಿ, ಓಕೆನಾ? ನಾನು ಅದೇ ಮಾಡ್ತಾಯಿದ್ದೀನಿ. ನನಗೆ ಯಾರು ಏನೇ ಅಂದ್ರೂ ಈ ಕಿವಿಯಿಂದ ಕೇಳ್ತೀನಿ, ಈ ಕಿವಿಯಿಂದ ಬಿಟ್ಟು ಬಿಡ್ತೀನಿ. ಯಾಕಂದರೆ ಕೇಳಿ ಕೇಳಿ ಅಭ್ಯಾಸ ಆಗೋಗಿದೆ ನನಗಂತೂ, ಕೇಳಿ ಕೇಳಿ ಅಭ್ಯಾಸ ಆಗೋಗಿದೆ. ಅದಕ್ಕೋಸ್ಕರ ನಾನು ಬಿಟ್ಟು ಬಿಡ್ತೀನಿ. ನಾವು ಎಲ್ಲಿ ಒಳ್ಳೇದಾಗುತ್ತಂತ ಅಂದ್ಕೋತೇವೋ ಅಲ್ಲಿ ನಮಗೆ ಕೆಟ್ಟದಾಗುತ್ತೆ. ನಾನು ಯಾರ ಹತ್ರ ಹೇಳಿ, ನಾನು ಯಾರ ಹತ್ರ ಹೇಳೋಕ್ಕಾಗಲ್ಲ, ಭಗವಂತನ ಹತ್ರ ಹೇಳಬೇಕಷ್ಟೆ. ಅದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೇನೆ. ಏನು ಆದಷ್ಟು ನಮ್ಮ ಕೈಯಲ್ಲಿ ಒಳ್ಳೇದು ಮಾಡಿಕೊಳ್ಳುವ ಅಂತೇಳಿ ಅಷ್ಟೇ ನಾ ಹೇಳ್ತಿದ್ದೇನಲ್ವ. ಯಾರೇ ಏನೇ ಅಂದ್ರೂ ಕಿವಿ ಕೊಡೋಕ್ಕೆ ಹೋಗಬೇಡಿ, ಓಕೆನಾ? ಕಿವಿ ಕೊಟ್ಟರು ಅದನ್ನು ಕಿವಿಯಿಂದ ಈ ಸೈಡಿಂದ ಬಿಟ್ಟು ಬಿಡಿ ಅಷ್ಟೇ ಕೇಳೋಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗಲಿ. ಹಾಗೆಯೇ ಕಾಪಿ ಸ್ಟ್ರೈಕ್, ಕಾಪಿ ರೈಟ್ ನಿಮ್ಮ ಚಾನಲ್ಗೆ ಏನಾದರೂ ಬಂದಿದ್ದರೆ ಅದನ್ನು ನೋಡ್ಕೊಳ್ಳಿ, ಓಕೆ? ನೋಡ್ಕೊಳ್ಳಿ. ನಾವು ಕಷ್ಟಪಟ್ಟು ಒಂದು ಚಾನಲ್ ಮಾಡಿರ್ತೀವಿ, ಆ ಚಾನಲಿಗೆ ಬೇಕು ಅಂತೇಳಿ ನಾವು ಮಾಡಿರ್ತೀವಲ್ವ. ಏನಕ್ಕಂದ್ರೂ ಒಂದು ಆಗುತ್ತೆ, ಏನಕ್ಕಂದ್ರೂ ಒಂದು ದಾರಿ ಆಗುತ್ತೆ ಅಂತೇಳಿ ನಾವು ಬಂದಿರ್ತೀವಿ, ಚಾನಲ್ ಮಾಡಿರ್ತೀವಿ. ಕೆಲವೊಂದು ಖುಷಿಗೋಸ್ಕರನೂ ಮಾಡಿರ್ತೀವಿ ಅಲ್ವಾ? ಇಷ್ಟಪಟ್ಟು ಮಾಡಿರ್ತೀವಿ, ನನಗೆ ಯೂಟ್ಯೂಬ್ ಚಾನಲ್ ಬೇಕು ಅಂತೇಳಿ. ಸಿಕ್ಕಾಪಟ್ಟೆ ಬೆವರ್ತಾಯಿದೆ ಅಪ್ಪ.
ಸಿಕ್ಕಾಪಟ್ಟೆ ಬೆವರ್ತಾ ಇದೆ ಅಂತೂ ಸಿಕ್ಕಾಪಟ್ಟೆ ಬೆವರ್ತಾ ಇದೆ. ಯಾಕಂದರೆ ಮಳೆ ಬಂದು ಹೋಯಿತು, ಮಳೆ ಬಂದ್ರೂ ಈ ಥರ ಇದೆ ಸಿಚುವೇಶನ್ ನೋಡಿ. ನಮ್ಮ ಕಡೆ ಅಂತೂ ಮಳೆ ಇಲ್ಲ, ನಿಮ್ಮ ಕಡೆ ಮಳೆ ಇದೆ? ನಮ್ಮ ಕಡೆ ಸ್ವಲ್ಪ ಸ್ವಲ್ಪ ಬರುತ್ತೆ ಹೋಗುತ್ತೆ, ಆರೋಗ್ಯ ಜ್ವರ ಎಲ್ಲ ಸ್ಟಾರ್ಟ್ ಆಗುತ್ತೆ ನೋಡಿ. ಇವಾಗ ಸ್ಟಾರ್ಟ್ ಆಗಿದೆ, ಕೋಲ್ಡು ಜಾಸ್ತಿ ಆಗುತ್ತೆ, ಸೆಕೆನೂ ಇದೆ, ಮಳೆನೂ ಇದೆ, ಹಾಗೆಯೇ ಆರೋಗ್ಯನೂ ಕೆಡ್ತಾ ಇದೆ. ಪ್ಲೀಸ್ ಹೇಳಿದ್ನಲ್ವ, ಯಾರ್ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ, ಕಮೆಂಟ್ ಹಾಕಿ, ಖಂಡಿತ ನಿಮಗೂ ಸಪೋರ್ಟ್ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ನಾಳೆನೂ ಬರ್ತೀನಿ, ವೀಡಿಯೋ ಪ್ರಮೋಟ್ ಮಾಡ್ತಾ ತಗೊಂಡು ಬರ್ತೀನಿ. ಹಾಗೆ ನಿನ್ನೆ ಮೊನ್ನೆ ಪ್ರಮೋಟ್ ಮಾಡಿದವರಿಗೂ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರು ಅಣ್ಣ ತಮ್ಮಂದಿರು, ಹಾಗೆಯೇ ಫ್ರೆಂಡ್ಸ್ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ರು ಅವ್ರಿಗೆಲ್ರಿಗೂ thank you so much. ಹಾಗೆಯೇ ನನಗೆ ಇಷ್ಟು ಜನ ಸಪೋರ್ಟ್ ಮಾಡ್ತಾಯಿದ್ರು ಅವ್ರಿಗೆಲ್ರಿಗೂ thank you thank you thank you so much. ನಿಮ್ಮ ಪ್ರೀತಿ ಇದೇ ಥರ ಇರಲಿ ಅಂತ ನಾನು ಕೇಳ್ಕೊತೀನಿ. ಇದೇ ಥರ ಇರುತ್ತೆ, ಇದೇ ಥರ ಇರ್ತಾಳೆ, ಓಕೆನಾ? ಚಂದ್ರಿಕನೂ ಇದೇ ಥರ ಇರ್ತಾಳೆ ಅಂತೇಳಿ ನಾನು ಭರವಸೆ ಕೊಡ್ತೀನಿ, ಓಕೆನಾ? ಏನೋ ಕಷ್ಟಪಟ್ಟವರಿಗೆ ಕಷ್ಟದ ದಿನಗಳಾಗಲಿ ಏನೇ ಆಗಲಿ ಗೊತ್ತಿರುತ್ತೆ. ಅದಕ್ಕೋಸ್ಕರ ಏನೇ ಮಾತು ಬಂದರೂ ನಾವು ಸುಮ್ಮನೆ ಕಿವಿ ಕೊಡ್ತೀವಿ ಅಷ್ಟೇ. ನಮ್ಮ ಅಮ್ಮ ಒಂದು ಮಾತು ಹೇಳ್ತಾರೆ ಡೈಲಿ, ಯಾರು ಏನೇ ಅಂದರೂ ಸುಮ್ಮನೆ ಇರು ಅಂತೇಳಿ, ಕೇಳ್ಕೊ ಸುಮ್ಮನೆ ಇರು ಅಂತೇಳಿ. ನನಗೊಂದು ಅಭ್ಯಾಸ ಇತ್ತು, ಮುಂಚೆಲ್ಲ ಮಾತಾಡ್ತಾ ಇದ್ದೆ. ಯಾಕಂದರೆ ಎದುರುಕೆದುರು ಮಾತಾಡ್ತಾಯಿದ್ದೆ. ಸತ್ಯ ಯಾಕೆ ಮಾತಾಡಲ್ಲ, ಎಲ್ಲ ಸುಳ್ಳು ಮಾತಾಡ್ತಾರೆ ಅಲ್ವಾ, ಏನಕ್ಕಪ್ಪ ಅಂತೇಳಿ ಮುಂಚೆಲ್ಲ ನಾನು ಮಾತಾಡ್ತಾ ಇದ್ದೆ. ಅಯ್ಯೋ ಸತ್ಯ ಮಾತಾಡಿ, ಅಯ್ಯೋ ಸತ್ಯ ಮಾತಾಡಿ ಅಂತೇಳಿ ಎದುರೆದುರು ಮಾತಾಡ್ತಾ ಇದ್ದೆ. ಯಾಕೆ ಸುಳ್ಳು ಮಾತಾಡ್ತೀರಾ ಅಂತೇಳಿ ಎದುರೆದುರು ಮಾತಾಡ್ತಾ ಇದ್ದೆ. ನಾನು ಇವಾಗ ಅದನ್ನೆಲ್ಲ ಸ್ಟಾಪ್ ಮಾಡಿದ್ದೇನೆ. ಯಾಕಂದರೆ ನಮ್ಮ ಅಮ್ಮ ಹೇಳಿಕೊಟ್ಟಿದ್ರಲ್ಲಿ ನಮ್ಮ ಅಮ್ಮ ಒಂದು ಮಾತು ಹೇಳಿದರೆ, ಕೇಳ್ಕೊ ಕೇಳ್ಕೊ, ಎಷ್ಟು ಹೇಳ್ತಾರೆ ಅಷ್ಟು ಕೇಳ್ಕೊ, ನಿನಗೆ ಒಳ್ಳೆಯದಾಗತ್ತೆ ಅಂತೇಳಿ. ಆ ಮಾತಿಗೋಸ್ಕರ, ನಮ್ಮ ಅಮ್ಮನ ಮಾತಿಗೋಸ್ಕರ ತುಂಬ ನಾನು ಕೇಳಿಕೊಂಡು ಇವಾಗ ಯಾರು ಏನಾದರೂ ನಾನು ಮಾತಾಡೋಕ್ಕೆ ಹೋಗಲ್ಲ. ಕೆಲವೊಂದು ವಿಷಯಗಳಲ್ಲಿ ನಾನು ಹೋಗ್ತೀನಿ, ಮಾತಾಡ್ತೀನಿ. ಆದರೆ ಎಲ್ಲ ವಿಷಯಗಳನ್ನು ಏನೇ ಮನಸ್ಸಿಗೆ ಯಾರು ಏನು ಚಾಡಿ ಮಾತು ಬಂದರೂ ನಾನು ಕೇಳೋಕ್ಕೆ ಹೋಗಲ್ಲ. ಯಾಕಂದರೆ ಕೇಳೋದು ತಪ್ಪಾಗತ್ತೆ, ಕೇಳಿದ್ರೆ ಇನ್ನಷ್ಟು ಜಗಳ ಬೆಳೆಯುತ್ತೆ ಹೊರತು ಅದು ಕಡಿಮೆ ಆಗಲ್ಲ. ಅದಕ್ಕೋಸ್ಕರ ನಾನು ಕೇಳೋಕ್ಕೆ ಹೋಗಲ್ಲ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಕೇಳ್ತೀವಿ ಅಷ್ಟೇ. ಇರುವಷ್ಟು ದಿನ 4 ದಿನದ ಆಟ, ಇರುವಷ್ಟು ದಿನ ಕೇಳ್ಕೊಳ್ಳುವ, ಏನೇ ಬರಲಿ ಅದನ್ನು ವಾಪಸ್ ರಿಟರ್ನ್ ಕೇಳೋಕ್ಕೆ ಹೋಗಬೇಡಿ, ಓಕೆನಾ? ನಾವು ಕೇಳಿಕೊಂಡು ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಡಬೇಕು ಅಷ್ಟೇ. ನನ್ನ ಅಮ್ಮ ಹೇಳಿದ ಮಾತನ್ನು ನಾನು ಪಾಲನೆ ಮಾಡ್ತೇನೆ. ಕೆಲವ್ರು ಹೇಳ್ತಾರೆ ನೀ ಮನಸ್ಸಲ್ಲಿ ಇಟ್ಕೋತೀಯ ಅಂತೇಳಿ, ನೀ ಮನಸ್ಸಲ್ಲಿ ಇಟ್ಕೋತೀಯ ಏನು ಹೇಳಲ್ಲ ಅಂತೇಳಿ. ನಾನು ಏನು ಹೇಳಲ್ಲ, ಹೇಳಿದ್ರಲ್ಲಿ ಜಗಳ ಬರುತ್ತೆ, ಅದಕ್ಕೋಸ್ಕರ ನಾನು ಏನು ಹೇಳಲ್ಲ. ಹೇಳಿದ್ರೂ ನಮ್ಮ ಎಷ್ಟು ಕ್ಲೋಸ್ ಇದ್ದಾರೆ ಅವರೊಟ್ಟಿಗೆ ಮಾತ್ರ ಹೇಳ್ಕೊತೀನಿ, ಜಾಸ್ತಿ ಏನು ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಹೋಗಲ್ಲ. ನಮ್ಮ ಕೈಯಲ್ಲಾದಷ್ಟು ಸೈಲೆಂಟ್ ಆಗಿರುವ ಅಷ್ಟೇ. ಆದರೆ ಹೊಟ್ಟೆ ಉರಿ ಪಡ್ಕೋಬೇಡಿ ಪ್ಲೀಸ್, ದಯವಿಟ್ಟು ಕೇಳ್ಕೊತೇನೆ. 4 ದಿನದ ಜೀವನ, ಅದರಲ್ಲಿ ಚೆನ್ನಾಗಿರಿ, ಚೆನ್ನಾಗಿ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಚಾನೆಲ್ ನಾವು ಮಾಡ್ತಾ ಇರೋದು ಒಂದು ನೆಮ್ಮದಿ, ಒಂದು ಕಷ್ಟಕ್ಕೆ, ಹಾಗೆಯೇ ಏನಾದರೂ ಒಂದು ಆಗುತ್ತೆ, ಅದರಲ್ಲೂ ಬದುಕ್ಬೋದು ನಾವು ಅಂತೇಳಿ ಒಂದು ಆಸೆ ಇಟ್ಕೊಂಡು ಬಂದಿರ್ತೀವಿ ಅಲ್ವಾ? ಎಲ್ಲರೂ ಅದೇ ಥರ ಬಂದಿರ್ತಾರೆ. ಪ್ಲೀಸ್ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ನಮ್ಮ ಅಕ್ಕ ತಂಗಿಯರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಜನ ಲೈವಲ್ಲೂ ಮಾಡ್ತಾರೆ, WH complete ಮಾಡ್ತಾ ಇದ್ದಾರೆ. ಕೆಲವ್ರದ್ದು ಮೋನೋ ಆಗಿದೆ, ಹಾಗೆಯೇ ಅವ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಹಾಗೆಯೇ ಮೋನೋ ಟೈಮ್ ಹತ್ತಿರ ಇದ್ದವರು ಒಬ್ಬರು ಚಾನೆಲ್ನು ಡಿಲೀಟ್ ಆಗಿದೆ. ಪ್ಲೀಸ್ ಅದಕ್ಕೆ ಹೇಳಿದ್ದು, ಕಾಪಿ ಸ್ಟ್ರೈಕ್ ಬಂದ್ರೂ ಕಾಪಿ ರೈಟ್ ಬಂದ್ರೂ ಅರ್ಥ ಮಾಡ್ಕೊಳ್ಳಿ, ಯಾಕೆ ಬಂದಿದೆ ಏನು ಅಂತೇಳಿ ಸರಿಯಾಗಿ ನೋಡ್ಕೊಳ್ಳಿ. ಮತ್ತು ಬೇರೆ ಕಡೆಯಿಂದ ವೀಡಿಯೋ ತಂದು ಹಾಕಬೇಡಿ. ಆದಷ್ಟು ನಿಮ್ಮ ಕೈಯಲ್ಲಿ ಯಾವುದು ವೀಡಿಯೋ ಮಾಡೋಕ್ಕಾಗುತ್ತಾ ಆ ವಿಡಿಯೋನ ಹಾಕಿ. ಕೆಲವರು ಬೇರೆ ಬೇರೆ ಇನ್ಸ್ಟಾದಿಂದ ತಂದು ವೀಡಿಯೋ ಹಾಕ್ತಾರೆ, ಆ ಥರ ಎಲ್ಲ ಹಾಕಬೇಡಿ. ನಿಮ್ಮ ಓನ್ ವೀಡಿಯೋಗಳನ್ನು ಹಾಕಿ. ಆದಷ್ಟು ನಿಮ್ಮ ಓನ್ ವಾಯ್ಸ್, ಓನು ವೀಡಿಯೋಸ್ ಬರಲಿ, ಹಾಕಿ, ಏನು ತೊಂದರೆ ಬರಲ್ಲ, ನೋಡ್ಕೊಳ್ಳಿ. ನಿಮ್ಮ ಓನ್ ವೀಡಿಯೋಸ್ ಹಾಕಿ, ಓಕೆನಾ? ಬೇರೆ ಕಡೆಯಿಂದ ವೀಡಿಯೋಸ್ ತಂದು ಹಾಕಿದರೆ ಕಾಪಿ ಸ್ಟ್ರೈಕ್ ಆಗಲಿ ಕಾಪಿ ರೈಟ್ ಆಗಲಿ ಕೊಡ್ತಾರೆ. ಅದಕ್ಕೋಸ್ಕರ ಹೇಳೋದು, ಆದಷ್ಟು ನಿಮ್ಮ ಓನ್ ವೀಡಿಯೋಗಳನ್ನು ಹಾಕಿ. ಕೆಲವರು ಅದೇ ಇನ್ಸ್ಟಾಗ್ರಾಮಿಂದ ಅಲ್ಲಿಂದ ಇಲ್ಲಿಂದ ತಂದು ಹಾಕ್ತಾರೆ, ದಯವಿಟ್ಟು ಆ ಥರ ಹಾಕಬೇಡಿ. ನೀವು ಇಷ್ಟು ಕಷ್ಟಪಟ್ಟಿದ್ದು ವೇಸ್ಟ್ ಆಗುತ್ತಲ್ಲ, ಯಾಕೆ ವೇಸ್ಟ್ ಮಾಡ್ಕೋತೀರ? ಹಾಗೆ ಇವರ ಚಾನೆಲ್ನ, ಸವಿತಾ KB ಅವರ ಚಾನೆಲ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಅವರ ಚಾನೆಲ್ಗೆ ಹೋಗಿ ಒಂದು ಸಾರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ನನಗೂ ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಸ್ವಲ್ಪ ಗಂಟ್ಲು ನೋವು, ಕೋಲ್ಡ್ ಆಗಿದೆ. Thank you, thank you so much. Next ವೀಡಿಯೋದಲ್ಲಿ ಬರುವ, ನಾಳೆ ಹೊಸ ಚಾನಲ್ನೊಂದಿಗೆ ಬರ್ತೀನಿ, ಹಾಗೆಯೇ ಹೊಸ ಹೊಸ ವೀಡಿಯೋದೊಂದಿಗೆ ಬರ್ತಾ ಇರ್ತೀನಿ. Thank you. ಇಲ್ಲ ತನಕ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಿಮ್ಮ ಮನೆ ಮಗಳು ಚಂದು, ಓಕೆನಾ? Thank you so much, love you all, bye bye. Next ವೀಡಿಯೋದಲ್ಲಿ ಬರುವ ಸವಿತಾ KB ಅವರ ಚಾನೆಲ್ಗೆ ನೀವು ಹೋಗ್ತೀರಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಹೋಗ್ತೀರಲ್ವ? ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, love you all, bye bye. ಜಾಸ್ತಿ ಮಾತಾಡೋಕ್ಕೂ ಬರಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? Thank you, love you all, bye bye.